ನಮಸ್ಕಾರ. ಭಾರತ ಮತ್ತು ಚೀನಾ ನಡುವಿನ ಸಂಬಂಧ ಯಾವಾಗ್ಲೂ ಸೂಕ್ಷ್ಮವಾಗಿರುತ್ತೆ. ಅದೇ ಇತ್ತೀಚೆಗೆ ನಡೆದ ಒಂದು ಘಟನೆ ಒಬ್ಬ ಸಾಮಾನ್ಯ ಪ್ರಜೆಯ ಪ್ರಯಾಣವೂ ಕೂಡ ಹೇಗೆ ಒಂದು ದೊಡ್ಡ ಅಂತಾರಾಷ್ಟ್ರೀಯ ಸಂಘರ್ಷಕ್ಕೆ ಕಿಡಿ ಹೊತ್ತಿಸ್ಬೋದು ಅನ್ನೋದನ್ನು ತೋರಿಸಿದೆ. ಹೌದು, ಅರುಣಾಚಲ್ ಪ್ರದೇಶದ ವಿವಾದ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಯೋಚನೆ ಮಾಡಿ, ಒಂದು ಸಾಮಾನ್ಯ ಫ್ಲೈಟ್ ಟ್ರಾನ್ಸ್ಫರ್ 18 ಗಂಟೆಗಳ ಬಂಧನವಾಗಿ ಬದಲಾದ್ರೆ. ಶಾಂಘಾಯ್ ವಿಮಾನ ನಿಲ್ದಾಣದಲ್ಲಿ ನಡೆದ ಈ ಘಟನೆ ಕೇವಲ ಒಬ್ಬ ವ್ಯಕ್ತಿಯ ಕಷ್ಟ ಅಷ್ಟೇ ಅಲ್ಲ, ಇದು ಭಾರತ ಮತ್ತು ಚೀನಾದ ನಡುವೆ ಇರುವ ಆಳವಾದ ರಾಜತಾಂತ್ರಿಕ ಬಿರುಕನ್ನು ಮತ್ತೊಮ್ಮೆ ಜಗತ್ತಿನ ಮುಂದೆ ಇಟ್ಟಿದೆ. ಹಾಗಾದ್ರೆ ನಿಜಕ್ಕೂ ಶಾಂಘೈ ಏರ್ಪೋರ್ಟಲ್ಲಿ ಆ ಭಾರತೀಯ ಪ್ರಜೆಗೆ ಆಗಿದ್ದೇನು? ಅವರ ಪಾಸ್ಪೋರ್ಟ್ನಲ್ಲಿದ್ದ ಕೇವಲ ಒಂದು ಅಡ್ರೆಸ್ ಎರಡು ದೊಡ್ಡ ದೇಶಗಳ ನಡುವಿನ ವಿವಾದದ ಕೇಂದ್ರಬಿಂದುವಾಗಿದ್ದು ಹೇಗೆ? ಬನ್ನಿ, ಈ ಇಡೀ ಘಟನೆಯನ್ನು ವಿವರವಾಗಿ ನೋಡೋಣ. ಸರಿ, ಮೊದಲು ನಾವು ಈ ಘಟನೆಯ ಕೇಂದ್ರ ಬಿಂದುವನ್ನ ನೋಡೋಣ. ನವೆಂಬರ್ 21ರಂದು ಪ್ರೇಮಾ ವಾಂಗ್ಜೋಮ್ ಥುಂಡೋಕ್ ಅನ್ನೋ ಭಾರತೀಯ ಪ್ರಜೆಯ ಪಾಸ್ಪೋರ್ಟ್ ವಿಳಾಸ 18 ಗಂಟೆಗಳ ಬಂಧನಕ್ಕೆ ಹೇಗೆ ಕಾರಣವಾಯಿತು ಅನ್ನೋದನ್ನ ಹಂತ ಹಂತವಾಗಿ ಅರ್ಥ ಮಾಡ್ಕೊಳ್ಳೋಣ. ಪ್ರೇಮಾ ಅವರ ಪ್ರಯಾಣ ಲಂಡನ್ನಿಂದ ಜಪಾನ್ಗಿತ್ತು. ನವೆಂಬರ್ 21ರಂದು ಶಾಂಘಾಯ್ ಏರ್ಪೋರ್ಟ್ನಲ್ಲಿ ಟ್ರಾನ್ಸಿಟ್ ಫ್ಲೈಟ್ಗಾಗಿ ಇಳಿದಾಗ ಅವರ ಪ್ರಯಾಣ ಅಂದುಕೊಂಡ ಹಾಗೆ ಇರಲಿಲ್ಲ. ಇಮಿಗ್ರೇಷನ್ ಅಧಿಕಾರಿಗಳು ಅವರ ಪಾಸ್ಪೋರ್ಟ್ನಲ್ಲಿದ್ದ ವಿಳಾಸವನ್ನು ನೋಡಿ ತಡೆಹಿಡಿದ್ರು. ಮುಂದಿನ 18 ಗಂಟೆಗಳ ಕಾಲ ಅವರಿಗೆ ವಿಚಾರಣೆ, ಅವಮಾನ ಎದುರಾಯಿತು. ಅಷ್ಟೇ ಅಲ್ಲ, ಊಟದಂಥ ಮೂಲಭೂತ ಸೌಕರ್ಯಗಳನ್ನು ನಿರಾಕರಿಸಲಾಯಿತು. ಕೊನೆಗೆ ನವೆಂಬರ್ 22ರಂದು ಅವರನ್ನ ಬಿಡುಗಡೆ ಮಾಡಲಾಯಿತು.
ಈ ಇಡೀ ಘಟನೆಯ ಮೂಲ ಕಾರಣ ಏನ್ ಗೊತ್ತಾ? ಅದು ದಶಕಗಳ ಹಳೆಯ ಸಂಘರ್ಷ. ಚೀನಾದ ಅಧಿಕಾರಿಗಳು ಅರುಣಾಚಲ ಚೀನಾದ ಭಾಗ, ಹಾಗಾಗಿ ನಿಮ್ಮ ಪಾಸ್ಪೋರ್ಟ್ ವಿಳಾಸ ತಪ್ಪು ಅಂತ ವಾದಿಸಿದ್ರೆ, ಪ್ರೇಮ ಅವರು ಇಲ್ಲ, ಅರುಣಾಚಲ ಭಾರತದ ಅವಿಭಾಜ್ಯ ಅಂಗ, ಅದು ನನ್ನ ಮನೆ ಅಂತ ದೃಢವಾಗಿ ನಿಂತ್ರು. ಇದು ಕೇವಲ ಒಬ್ಬ ವ್ಯಕ್ತಿಯ ಗುರುತಿನ ಮೇಲಿನ ದಾಳಿಯಾಗಿರ್ಲಿಲ್ಲ. ಇದು ಸಾರ್ವಭೌಮತ್ವದ ದೊಡ್ಡ ರಾಜಕೀಯ ಸಮರದ ಒಂದು ಸಣ್ಣ ಕಿಡಿಯಾಗಿತ್ತು.
ಸರಿ, ತನ್ನ ಪ್ರಜೆಗಾದ ಈ ಅವಮಾನವನ್ನ ಭಾರತ ಸುಮ್ನೆ ಬಿಡ್ಲಿಲ್ಲ. ಈ ಘಟನೆ ನವದೆಹಲಿಯಲ್ಲಿ ತೀವ್ರ ರಾಜತಾಂತ್ರಿಕ ಚಟುವಟಿಕೆಗಳಿಗೆ ಕಾರಣವಾಯಿತು. ಹಾಗಾದ್ರೆ ಭಾರತದ ಪ್ರತಿಕ್ರಿಯೆ ಹೇಗಿತ್ತು? ಭಾರತದ ಉತ್ತರ ತುಂಬಾನೇ ವೇಗವಾಗಿ ಮತ್ತು ಖಡಕಾಗಿತ್ತು. ಘಟನೆ ನಡೆದ ಕೆಲವೇ ಗಂಟೆಗಳಲ್ಲಿ, ಅಂದ್ರೆ ನವೆಂಬರ್ 21ರಂದೇ ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಈ ನಡವಳಿಕೆ ಸಂಪೂರ್ಣವಾಗಿ ಸ್ವೀಕಾರಾರ್ಹವಲ್ಲ ಅಂತ ಸ್ಪಷ್ಟವಾಗಿ ಹೇಳಿ ಚೀನಾಗೆ ತನ್ನ ಬಲವಾದ ಪ್ರತಿಭಟನೆಯನ್ನು ಸಲ್ಲಿಸಿತು. ಭಾರತ ಕೇವಲ ಖಂಡಿಸಿ ಸುಮ್ಮನಾಗಲಿಲ್ಲ. ಅರುಣಾಚಲ ಪ್ರದೇಶವು ಭಾರತದ ಅವಿಭಾಜ್ಯ ಅಂಗವಾಗಿತ್ತು, ಇದೆ ಮತ್ತು ಮುಂದೆಯೂ ಇರುತ್ತದೆ ಅಂತ ಮತ್ತೊಮ್ಮೆ ಸ್ಪಷ್ಟಪಡಿಸಿತು. ಅಷ್ಟೇ ಅಲ್ಲ, ಭವಿಷ್ಯದಲ್ಲಿ ಇಂತಹ ಪ್ರಚೋದನೆಗಳು ಮುಂದುವರೆದರೆ ನಮ್ಮ ಉತ್ತರ ಕೇವಲ ಕಾಗದದ ಮೇಲೆ ಇರೋದಿಲ್ಲ, ಗ್ರೌಂಡ್ನಲ್ಲೇ ಉತ್ತರ ಕೊಡ್ತೀವಿ ಅಂತ ಒಂದು ಸ್ಪಷ್ಟ ಎಚ್ಚರಿಕೆಯನ್ನು ರವಾನಿಸಿತು.
ಈ ಘಟನೆ ಬಗ್ಗೆ ಎರಡು ದೇಶಗಳು ಕೊಟ್ಟ ವಿವರಣೆಗಳನ್ನ ನೋಡಿದ್ರೆ ಅವು ಸಂಪೂರ್ಣವಾಗಿ ಬೇರೆ ಬೇರೆಯಾಗಿದ್ವು. ಚೀನಾ ಒಂದು ಕಡೆ ಇದನ್ನ ಕಾನೂನು ಪ್ರಕ್ರಿಯೆಯ ಭಾಗ ಅಂತ ಹೇಳಿ ಭಾರತ ಇದನ್ನ ಗಂಭೀರವಾಗಿ ತೆಗೆದುಕೊಳ್ಬಾರದು ಅಂತ ಸಲಹೆ ಕೊಡ್ತು. ಆದ್ರೆ ಭಾರತ ಒಬ್ಬ ನಾಗರಿಕನ ಘನತೆಯ ಮೇಲಿನ ದಾಳಿ ಅಂತ ಪರಿಗಣಿಸಿ ಚೀನಾದ ವಿವರಣೆಯನ್ನ ಸಂಪೂರ್ಣವಾಗಿ ತಿರಸ್ಕರಿಸಿತು. ಸರಿ, ಈ ಒಂದೇ ಒಂದು ಘಟನೆ ಯಾಕೆ ಇಷ್ಟೊಂದು ಮುಖ್ಯವಾಗುತ್ತೆ ಅಂತ ಅರ್ಥ ಮಾಡ್ಕೊಳ್ಬೇಕಾದ್ರೆ ನಾವು ಚೀನಾ ಬಳಸ್ತಿರುವ ಒತ್ತಡದ ತಂತ್ರಗಳ ದೊಡ್ಡ ಚಿತ್ರಣವನ್ನ ನೋಡ್ಬೇಕು. ಈ ಘಟನೆ ಏನೋ ಆಕಸ್ಮಿಕವಾಗಿ ನಡೆದಿದ್ದಲ್ಲ. ಇತ್ತೀಚಿನ ವರ್ಷಗಳಲ್ಲಿ ಚೀನಾ ವಾಸ್ತವಿಕ ನಿಯಂತ್ರಣ ರೇಖೆ ಉದ್ದಕ್ಕೂ, ಅಂದ್ರೆ ಲೈನ್ ಆಫ್ ಆಕ್ಚುಯಲ್ ಕಂಟ್ರೋಲ್, ಅಲ್ಲಿ ಸುಮಾರು 50ಕ್ಕೂ ಹೆಚ್ಚು ಬಾರಿ ಗಡಿ ಉಲ್ಲಂಘನೆಗೆ ಪ್ರಯತ್ನಿಸಿದೆ. ಇದು ಕೇವಲ ರಾಜತಾಂತ್ರಿಕ ಒತ್ತಡವಲ್ಲ, ಬದಲಿಗೆ ಭೂಗಡಿಯಲ್ಲಿ ನಿರಂತರವಾಗಿ ನಡೀತಿರುವ ಮಿಲಿಟರಿ ಆಕ್ರಮಣಶೀಲತೆಯ ಒಂದು ಭಾಗ. ಚೀನಾದ ಈ ಒತ್ತಡದ ತಂತ್ರ ಒಂದೇ ಕಡೆ ಸೀಮಿತವಾಗಿಲ್ಲ, ಅದು ಹಲವು ಮುಖಗಳನ್ನ ಹೊಂದಿದೆ. ನೋಡಿ, ನೆಲದ ಮೇಲೆ ಸೈನಿಕರನ್ನು ಕಳಿಸೋದ್ರಿಂದ ಹಿಡಿದು ಸಮುದ್ರದಲ್ಲಿ ಯುದ್ಧ ನೌಕೆಗಳನ್ನ ಕಳಿಸುವವರೆಗೆ. ಅಷ್ಟೇ ಅಲ್ಲ, ಶ್ರೀಲಂಕಾ ಮತ್ತು ಮ್ಯಾನ್ಮಾರ್ನಂತಹ ನೆರೆಹೊರೆಯ ದೇಶಗಳಲ್ಲಿ ಸಾಲದ ಬಲೆ ರಾಜತಾಂತ್ರಿಕತೆ ಬಳಸಿ ಟೆಕ್ನಾಲಜಿ ಕ್ಷೇತ್ರದಲ್ಲಿ ತನ್ನ ಪ್ರಾಬಲ್ಯ ಸ್ಥಾಪಿಸಲು ಪ್ರಯತ್ನಿಸುವವರೆಗೆ ಚೀನಾ ಏಕಕಾಲದಲ್ಲಿ ಹಲವು ರಂಗಗಳಲ್ಲಿ ಭಾರತದ ಮೇಲೆ ಒತ್ತಡ ಹೇರುತ್ತಿದೆ. ಹಾಗಾದ್ರೆ ಈ ನಿರಂತರ ಒತ್ತಡಕ್ಕೆ ಭಾರತದ ಉತ್ತರ ಹೇಗಿತ್ತು? ಭಾರತ ಸುಮ್ಮನೆ ಕೂರ್ಲಿಲ್ಲ. ಅದರ ಆಯಕಟ್ಟಿನ ಪ್ರತ್ಯುತ್ತರವನ್ನ ಈಗ ನೋಡೋಣ. ಭಾರತದ ಪ್ರತ್ಯುತ್ತರ ಶುರುವಾಗಿದ್ದೇ ನೆಲಮಟ್ಟದಿಂದ. ಕಳೆದ 3 ವರ್ಷಗಳಲ್ಲಿ ಅರುಣಾಚಲ ಪ್ರದೇಶ ಒಂದರಲ್ಲೇ 48 ಹೊಸ ರಸ್ತೆಗಳನ್ನ ನಿರ್ಮಿಸಲಾಗಿದೆ. ಇದರಿಂದ ಏನಾಗುತ್ತೆ ಅಂದ್ರೆ ಸೈನಿಕರು ಮತ್ತು ಸರಬರಾಜುಗಳನ್ನ ಗಡಿಗೆ ತುಂಬಾನೇ ವೇಗವಾಗಿ ತಲುಪಿಸಲು ಸಹಾಯ ಆಗುತ್ತೆ. ಇದು ಚೀನಾದ ಆಕ್ರಮಣಶೀಲತೆಗೆ ನೇರವಾದ ಉತ್ತರ. ಕೇವಲ ರಸ್ತೆಗಳಷ್ಟೇ ಅಲ್ಲ, ಅದರ ಜೊತೆಗೆ ಗಡಿಯಲ್ಲಿ ಭಾರತೀಯ ಸೇನೆಯ ನಿಯೋಜನೆಯನ್ನು ಕೂಡ ಗಣನೀಯವಾಗಿ ಹೆಚ್ಚಿಸಲಾಗಿದೆ. ಈ ಹೆಚ್ಚುವರಿ ಸೈನಿಕರ ಉಪಸ್ಥಿತಿ ಚೀನಾದ ಯಾವುದೇ ಗಡಿ ಉಲ್ಲಂಘನೆ ಪ್ರಯತ್ನವನ್ನು ತಕ್ಷಣವೇ ಎದುರಿಸಲು ಭಾರತ ಸಿದ್ಧವಾಗಿದೆ ಅನ್ನೋದನ್ನ ತೋರಿಸುತ್ತೆ. ನೆಲದ ಮೇಲೆ ಮಾತ್ರವಲ್ಲ, ಸಮುದ್ರದಲ್ಲೂ ಭಾರತ ತನ್ನ ಶಕ್ತಿಯನ್ನ ತೋರಿಸ್ತಿದೆ. ಹಿಂದೂ ಮಹಾಸಾಗರದಲ್ಲಿ ಯಾವುದೇ ಸಮಯದಲ್ಲಿ 40ಕ್ಕೂ ಹೆಚ್ಚು ಭಾರತೀಯ ಯುದ್ಧ ನೌಕೆಗಳು ಸಕ್ರಿಯವಾಗಿ ಗಸ್ತು ತಿರುಗುತ್ತಿರ್ತವೆ. ಇದು ಭಾರತದ ಆಕ್ಟ್ ಈಸ್ಟ್ ನೀತಿಯ ಭಾಗವಾಗಿದ್ದು ಚೀನಾದ ಪ್ರಭಾವವನ್ನು ಸಮತೋಲನಗೊಳಿಸುವ ಗುರಿ ಹೊಂದಿದೆ. ಇನ್ನು ಟೆಕ್ನಾಲಜಿ ಕ್ಷೇತ್ರಕ್ಕೆ ಬಂದ್ರೆ ಭಾರತ ಒಂದು ದಿಟ್ಟ ಹೆಜ್ಜೆ ಇಟ್ಟಿದೆ. ಚೀನಾದ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಲು ರಾಷ್ಟ್ರೀಯ ಭದ್ರತೆಯ ಕಾರಣ ಕೊಟ್ಟು 200ಕ್ಕೂ ಹೆಚ್ಚು ಚೀನಿ ಮೊಬೈಲ್ ಆಪ್ಗಳನ್ನ ನಿಷೇಧಿಸಿದೆ. ಇದು ಭಾರತದ ಡಿಜಿಟಲ್ ಸಾರ್ವಭೌಮತ್ವವನ್ನ ರಕ್ಷಿಸುವ ನಿಟ್ಟಿನಲ್ಲಿ ಒಂದು ದೊಡ್ಡ ಹೆಜ್ಜೆ. ಸೊ ಇದನ್ನೆಲ್ಲ ಒಟ್ಟಾರೆಯಾಗಿ ನೋಡಿದ್ರೆ ನಮಗೊಂದು ಸ್ಪಷ್ಟವಾದ ಪ್ಯಾಟರ್ನ್ ಕಾಣಿಸುತ್ತೆ. ಚೀನಾ ಒಂದು ಹೆಜ್ಜೆ ಇಟ್ರೆ ಭಾರತ ಅದಕ್ಕೆ ತಕ್ಕ ಪ್ರತ್ಯುತ್ತರವನ್ನ ಕೊಟ್ಟಿದೆ. ಅಂದ್ರೆ ಭೂಗಡಿಯಲ್ಲಿ ಸೈನಿಕರಿಗೆ ಪ್ರತಿಯಾಗಿ ಮೂಲಸೌಕರ್ಯ ಮತ್ತು ಸೈನ್ಯ, ಸಮುದ್ರದಲ್ಲಿ ಯುದ್ಧ ನೌಕೆಗಳಿಗೆ ಪ್ರತಿಯಾಗಿ ಆಕ್ಟ್ ಈಸ್ಟ್ ನೀತಿ ಮತ್ತು ತಂತ್ರಜ್ಞಾನದಲ್ಲಿ ಅವಲಂಬನೆಗೆ ಪ್ರತಿಯಾಗಿ ಆಪ್ ನಿಷೇಧ. ಇದು ಟಿಟ್ ಫರ್ ಟ್ಯಾಟ್ ತಂತ್ರ ಅಂತಾನೆ ಹೇಳಬಹುದು.
ಆದರೆ ಈ ಪ್ರತ್ಯುತ್ತರದಲ್ಲಿ ಅತಿ ಮುಖ್ಯವಾದ ಅಂಶ ಅಂದ್ರೆ ಭಾರತ ಕೇವಲ ರಕ್ಷಣಾತ್ಮಕವಾಗಿಲ್ಲ. ಒಂದು ಕಾಲದಲ್ಲಿ ದೌರ್ಬಲ್ಯ ಅಂದುಕೊಂಡಿದ್ದ ತಂತ್ರಜ್ಞಾನ ಅವಲಂಬನೆಯನ್ನೇ ಭಾರತ ಒಂದು ಅವಕಾಶವಾಗಿ ಬದಲಿಸಿಕೊಂಡಿದೆ. ಅದರ ಫಲಿತಾಂಶ, ಇಂದು ಭಾರತ ವಿಶ್ವದ ಎರಡನೇ ಅತಿದೊಡ್ಡ ಮೊಬೈಲ್ ತಯಾರಿಕಾ ರಾಷ್ಟ್ರವಾಗಿ ಹೊರಹೊಮ್ಮಿದೆ. ಶಾಂಘೈ ಏರ್ಪೋರ್ಟ್ನಲ್ಲಿ ನಡೆದ ಒಂದು ಸಣ್ಣ ಘಟನೆಯಿಂದ ಶುರುವಾಗಿ ಗಡಿ, ಸಮುದ್ರ ಮತ್ತು ಡಿಜಿಟಲ್ ಲೋಕದವರೆಗೂ ಹಬ್ಬಿರುವ ಈ ಸಂಘರ್ಷದ ಪೂರ್ತಿ ಚಿತ್ರಣ ಈಗ ನಮ್ಮ ಮುಂದಿದೆ. ಚೀನಾದ ಬಹುಮುಖಿ ಒತ್ತಡಕ್ಕೆ ಭಾರತವೂ ಕೂಡ ಅಷ್ಟೇ ಬಲವಾಗಿ ಬಹುಮುಖಿ ಉತ್ತರ ಕೊಟ್ಟಿದೆ. ಆದರೆ ಇಲ್ಲಿ ಒಂದು ಪ್ರಶ್ನೆ ಉಳಿಯುತ್ತೆ. ಈ ದೃಢವಾದ ಮತ್ತು ಸಂಘರ್ಷದ ಮಾರ್ಗವೇ ಭಾರತಕ್ಕೆ ಸರಿಯಾದ ದಾರಿಯೇ, ಅಥವಾ ಮಾತುಕತೆ ಮತ್ತು ಸಹಕಾರಕ್ಕೆ ಇನ್ನೂ ಅವಕಾಶವಿದೆಯಾ? ಇದು ಮುಂದಿನ ದಿನಗಳು ಉತ್ತರಿಸಬೇಕಾದ ಪ್ರಶ್ನೆ.